ಚಿತ್ತಾಪುರ ತಾಲೂಕಿನ wadi ಪಟ್ಟಣ ವ್ಯಾಪ್ತಿಯ ವಿವಿಧ ತಾಂಡಗಳಲ್ಲಿ ದೀಪಾವಳಿ ಹಬ್ಬದ ಸಡಗರ ಮನೆ ಮಾಡಿದೆ. ಲಂಬಾಣಿ ಸಮುದಾಯದ ನೂರಾರು ಜನ ಯುವತಿಯರು ಸಾಮೂಹಿಕ ನೃತ್ಯ ಮಾಡಿ ನಲಿಯುವ ಮೂಲಕ ಹಬ್ಬ ಆಚರಣೆ ಮಾಡಿದರು. ಒಂದೇ ಬಣ್ಣದ ಲಂಗ ದಾವಣಿ ಉಡುಪುಗಳನ್ನು ಧರಿಸಿ ಗುಂಪು ಗುಂಪಾಗಿ ಅಡವಿಗೆ ತೆರಳಿದರು. ಗರಿಕೆ ಹೂ ಹರಿದು ಬುಟ್ಟಿಯಲ್ಲಿ ತುಂಬಿ ತಾಂಡಗಳಿಗೆ ಮರಳಿದರು. ದಾರಿಯುದ್ದಕ್ಕೂ ಲಂಬಾಣಿ ಭಾಷೆಯಲ್ಲಿ ದೀಪಾವಳಿ ಹಾಡು ಹೇಳಿ ಸಂಭ್ರಮಿಸಿದರು. ತಾಂಡ ಮುಖಂಡರಾದ ಡಾವ್ ಕಾರ್ಬಾರಿ ನಾಯಕರ ಮನೆಗಳಿಗೆ ತೆರಳಿ ಅಂಗಳದಲ್ಲಿ ಗೋವಿನ ಸೆಗಣಿಯಿಂದ ಗೋದಾಳಿ ಮಾಡಿ ದೀಪ ಹಚ್ಚಿದರು. ಅಡವಿಯಿಂದ ಹರಿದು ತರಲಾಗಿದ್ದ ಗರಿಕೆ ಹೂಗಳನ್ನು ಇಟ್ಟು ಆಶೀರ್ವಾದ ಪಡೆದರು. ಸೇವಾಲಾಲ್ ನಗರ ತಾಂಡ, ರೆಸ್ಟ್ ಕ್ಯಾಂಪ್ ತಾಂಡ, ರಾಮನಗರ ತಾಂಡ, ಕೈಲಾಸ ನಗರ ತಾಂಡ, ಬಸವನಕಣಿ ತಾಂಡ, ಹನುಮಾನ್ ನಗರ ತಾಂಡ, ಶಿವರಾಯ್ ಚೌಕಿ ತಾಂಡ, ಮೌಳಿ ತಾಂಡ, ಗುರುಜಿ ನಾಯಕ್ ತಾಂಡ, ಡೆಗ್ಗಿ ತಾಂಡ, ಯಾಗಾಪುರ್ ಶಿವನೇರಿ ತಾಂಡ, ಚೌಕಂಡಿ ತಾಂಡ, ಸಕ್ಕು ನಾಯಕ್ ತಾಂಡ ಸೇರಿದಂತೆ wadi ಬಂಜಾರ ಸಮಾಜದ ವ್ಯಾಪ್ತಿಗೆ ಬರುವ 84 ತಾಂಡಗಳಲ್ಲಿ ದೀಪಾವಳಿ ಹಬ್ಬವನ್ನು ಲಂಬಾಣಿ ಸಾಂಸ್ಕೃತಿಕ ಉತ್ಸವವಾಗಿ ಆಚರಿಸಲಾಯಿತು. ತಾಂಡ ಮುಖಂಡರಾದ ಭರತ್ ಎಂ ರಾಠೋಡ್, ಶಿವನಾಯಕ್, ಅಶೋಕ್ ಕಾರ್ಬಾರಿ, ವಿಠಲ್ ಎಚ್ ರಾಥೋಡ್, ರವಿ ರಾಥೋಡ್, ವಿಠಲ್ ಆರ್ ರಾಥೋಡ್ ಹಾಗೂ ವಿವಿಧ ತಾಂಡಗಳ ಮುಖಂಡರು ಹಬ್ಬದ ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದರು. Madivalappa Herur, ONSPOT NEWS, wadi.
ವಿಶೇಷ ಅಂದ್ರೆ ಎಲ್ಲರಿಗೂ ದೀಪಾವಳಿ ಶುಭ ಕಾಮನೆ. ನಮ್ಮ ತಾಂಡ ಮಂದಿ ಎಲ್ಲ ನಮ್ಮ ಹುಡುಗಿಯವರು ಹೋಗ್ತಾರ, ಎಲ್ಲ ಇದು ಎಲ್ಲ ಕಾಸಿ ಗಿಸಿ ಎಲ್ಲ ತರ ಕಾಸಿ ಎಲ್ಲ ಮನಿಗೆ ಹಚ್ತಾರ. ಎಲ್ಲ ದೀಪ ರಾತ್ರಿ ಪೂರ ಬೆಳಗಾನ್ ತನ ಇದು ಮಾಡ್ಕಾಸಿ ಎಲ್ಲ ದೀಪಾವಳಿ ಚಲೋ ಮಾಡ್ತಾರೆ. ರಾತ್ರಿಗ ನಮ್ಮ ಎಲ್ಲರೂ ಹುಡುಗಿಯರು ಸಣ್ಣ ಏಜ್ಲಿಂದ ಎಲ್ಲ ಮನಿಗೆ ಮನಿಗೆ ದೀಪ ಒಯ್ಕಾಸಿ ಎಲ್ಲ ಮನಿಗೆ ಇದು ಆರತಿ ಮಾಡ್ತಾರ. ಇನ್ನ ಮುಂಜಾನೆ ಎಲ್ಲ ಹೊಲಗೆ ಹೋಗ್ಕಾಸಿ ಎಲ್ಲ ಇವು ಕಾಸಿಗಳು ಎಲ್ಲ ಹೂವು ತಂದು ಕಾಸಿ ಎಲ್ಲ ಮನೆಗೆ ಹಚ್ತಾರೆ.
ಯಾಕೆ ಹಚ್ತಾರೆ ಇದೆಲ್ಲ ಏನು?
ಹೆಂಗೆ ಇದು ನಮ್ಮ ಪೈಲೆಲಿಂದ ನಮ್ಮ ತಾಂಡಾದ ಹಿರಿಯರು ಎಲ್ಲರೂ ಮಾಡ್ಕೊಂಬಂದಾರ. ಹಿಂಗೆ ನಾವು ಎಲ್ಲರೂ ನಮ್ಮ ಲಕ್ಷ್ಮಿ ಬರ್ಬೇಕಂದ್ರೆ ನಮ್ಮ ಹುಡುಗಿಯವರು ಹೋಗ್ಕಾಸಿ ಎಲ್ಲ ಮನೆಗೆ ಲಕ್ಷ್ಮಿ ಬರ್ಬೇಕಂತ ಮಾಡ್ತಾರೆ. ಇಲ್ರಿ, ನಮ್ಮ ದೀಪಾವಳಿ ಮಾಡ್ತಾರ, ಹೋಳಿ ಹುಣ್ಣಿಮೆ ಮಾಡ್ತಾರ, ಎಲ್ಲ ತೇವಾರ ನಮ್ಮ ಮಂದಿದಾಗ ಎಲ್ಲ ತೇವಾರ ಮಾಡ್ತಾರೆ.
ಎಲ್ಲ ಮನೆಗಳಿಗೆ ಹೋಗ್ತಾರ.
ಜೀವ super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು, ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ ಕಾಲೋನಿ, ಕಲಬುರಗಿ. ಮೊಬೈಲ್ ನಂಬರ್ 9380736005ಗೆ ಸಂಪರ್ಕಿಸಿ.